ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ನೇಮಿಸುವಂತೆ ಒತ್ತಾಯಿಸಿ SIRA ತಾಲೂಕು ಸರ್ವಜನಾಂಗ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿಮಾನಿಗಳಿಂದ ಬೃಹತ್ ಹಕ್ಕೊತ್ತಾಯ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು.
ಡಾಕ್ಟರ್ ಜಿ ಪರಮೇಶ್ವರ ಮುಖ್ಯಮಂತ್ರಿ ಪರಮೇಶ್ವರ್ ಸಾಹೇಬ್ರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ದಲಿತ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಆಗಲೇಬೇಕು, ಆಗಲೇಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ರಾಜ್ಯದ ಮುಖ್ಯಮಂತ್ರಿ.
ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಿ, ಜಯಚಂದ್ರ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿ. ನಾವು ಬೇಡ ಅನ್ನೋದಿಲ್ಲ. ಯಾಕೆ ಅಂದ್ರೆ ಇದುವರೆಗೂ ತುಮಕೂರು ಜಿಲ್ಲೆಯಲ್ಲಿ ಯಾರು ಸಿಎಂ ಆಗಿಲ್ಲ. ಇದುವರೆಗೂ ತುಮಕೂರು ಇರುವಂತದ್ದು ತುಮಕೂರು ಜಿಲ್ಲೆಯಲ್ಲಿ ಇದು ಪ್ರಾಂತ್ಯವಾಗಿ ಹಿಂದುಳಿದಿದೆ. SIRA ಬರದ ನಾಡು. ಈ ಬರದ ನಾಡಿಗೆ ಭಗೀರಥ ಆಗ್ಬೇಕು, ಈ ನಾಡನ್ನ ಅಭಿವೃದ್ಧಿ ಮಾಡಬೇಕು, ತುಮಕೂರು ಜಿಲ್ಲೆ ಅಭಿವೃದ್ಧಿ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇದು ಮಧ್ಯ KARNATAKAದ ಅವಿಭಾಜ್ಯ ಅಂಗ ತುಮಕೂರು. ಸಿದ್ಧಗಂಗಾ ಮಠ ಇರುವಂತಹ ದೊಡ್ಡ ಮಠ ಇರುವಂತಹ ಜಾಗ. ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಉಣ್ಣುವಂತಹ ಏಕೈಕ ಜಿಲ್ಲೆ ಅಂದ್ರೆ ಅದು ನಮ್ಮ ತುಮಕೂರು ಜಿಲ್ಲೆ. ಅದಕ್ಕೋಸ್ಕರ ನಾವು ಹಕ್ಕೊತ್ತಾಯವನ್ನ ಮಾಡ್ತಾ ಇರುವಂತದ್ದು ಅಂಬೇಡ್ಕರ್ ಅವರ ಸಂವಿಧಾನ ಅನುಷ್ಠಾನದಲ್ಲಿ ನ್ಯಾಯ ಸಿಗೋದು ಯಾವಾಗ ಅಂದ್ರೆ ಹೋರಾಟದ ಮೂಲಕ. ಯಾರು ಹೋರಾಟ ಮಾಡಿ ಫಲವನ್ನ ಪಡ್ಕೊಳ್ತಾರೆ. ಅದಕ್ಕೋಸ್ಕರ ಇವತ್ತು ನಾವು ತುಮಕೂರು ಜಿಲ್ಲೆಗೆ ಯಾಕೆ ಕೇಳ್ತಾ ಇದೀವಿ ಅಂದ್ರೆ ಇದು ಹಿಂದುಳಿದಿರುವಂತದ್ದು.
ದೂರದೃಷ್ಟಿತ್ವ, ಎಲ್ಲ ಸಮಾಜವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತಹ ದೂರದೃಷ್ಟಿಯುಳ್ಳ ಹಿರಿಯ ರಾಜಕಾರಣಿ, ಸಜ್ಜನ ರಾಜಕಾರಣಿ ಇದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ ಅವರು ಮುಂಚೂಣಿಗೆ ಬರ್ತಾರೆ. ಆ ಪಕ್ಷ ನಿಷ್ಠೆ ಉಳ್ಳಂತ ಈಗಿನ ಸರ್ಕಾರದಲ್ಲಿ ಗೃಹ ಸಚಿವರಾಗಿರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾಡಿನ ಮುಖ್ಯಮಂತ್ರಿ ಆಗಬೇಕು ಅಂತ ರಾಜ್ಯದ ಜಾತ್ಯತೀತ ಮನೋಭಾವದ ಎಲ್ಲಾ ಜನರು, ಅವರ ಕಾರ್ಯಕರ್ತರು, ಮತದಾರರು ಮತ್ತು ಸಾಮಾನ್ಯ ಜನರು ಇಷ್ಟಪಡುವಂತ ವಿಚಾರ ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಆಗಬೇಕು ಅನ್ನುವಂಥದ್ದು. ನಾವು ಕೂಡ ಇಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಆಗ್ಲಿ ಅನ್ನುವಂಥ ಆಶಯವನ್ನಿಟ್ಕೊಂಡು ಕೆಲವು ಪೂಜ್ಯರು ಹೇಳಿದಾಗೆ ಎಲ್ಲ ಸಮುದಾಯದವರು ಮುಖ್ಯಮಂತ್ರಿಯಾಗಿದ್ದಾರೆ. ನಮಗೆ ಯಾವುದೇ ರೀತಿಯ ಅಸಮಾಧಾನ ಇಲ್ಲ. ಆಗಬೇಕು ಅವರಿಗೆ ಆ ಸಂದರ್ಭದಲ್ಲಿ ಅದು ಘಟಿಸಿದೆ, ಅನುಭವಿಸಿದ್ದಾರೆ, ರಾಜ್ಯವನ್ನ ಮುಂಚೂಣಿಗೆ ತಂದಿದ್ದಾರೆ ಅಭಿವೃದ್ಧಿಯಲ್ಲಿ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ತಳ ಸಮುದಾಯದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂತ ಆಲೋಚನೆ ಇದುವರೆಗೂ ಬಂದಿಲ್ಲದನ್ನು ಭಾರಿ ದುರದೃಷ್ಟಕರ ವಿಚಾರ.
ದಲಿತ ಸಮುದಾಯದ ಸಮಾಜವನ್ನ ಜಾಗೃತವನ್ನಗೊಳಿಸಿರ್ತಕ್ಕಂತಹ ನಮ್ಮ ಎಲ್ಲ ಆತ್ಮೀಯ ಪೂಜ್ಯರಿಗೆ, ಅದೇ ರೀತಿಯಾಗಿ ಬಹಳ ವಿಶೇಷವಾಗಿ हमारा ये कार्यक्रम में बहुत बहुत दूर से हमारा नागा साधु महाराज में आया है। ये कितना सुंदर दिख रहा है। आज यह KARNATAKA कांग्रेस में एक मंत्री है डॉक्टर जी परमेश्वर जी ने आगे मुख्यमंत्री बनने वाला है, इसलिए आप आशीर्वाद करने के लिए आए हैं। ऐसे एक नागा साधु महाराज को।